ಅವರು ಸಿಎಂ ಆಗ್ಬೇಕಂತೇಳಿ ಸ್ವಾಮೀಜಿಗಳೆಲ್ಲ ಒಂದು ಸಂಘ ಸಭೆ ಮಾಡ್ತಾರೆ.
ಅವರ ಅಭಿಮಾನದ ಮೇಲೆ ಪ್ರೀತಿಯಿಂದ ಗೌರವದಿಂದ ಹೇಳಿದ್ದಾರೆ. ಅದು ತಪ್ಪಾಗಿದ್ರೆ ಅವ್ರನ್ನ ಕೇಳಿ ಯಾಕೆ ಹೇಳಿದ್ರು.
ತಪ್ಪಲ್ಲ, ನಮ್ದು ಅದೇ, ಅಲ್ಲ ಎಲ್ಲರದು ಅದೇ ಒತ್ತಾಯ ಇರೋದು.
ತುಮಕೂರು ಜನನೂ ಅದನ್ನೇ ನಿರೀಕ್ಷೆ ಮಾಡ್ತಿದ್ದಾರೆ ಸರ್. ತುಮಕೂರು ಜನನೂ ಕೂಡ
ನೀವು ಮಾಡೋದಿದ್ರೆ ಮಾಡಿ. Thank you.
ಅಲ್ಲ ಸರ್, ಆ ತರ ಏನೋ ಸಿಚುವೇಶನ್ ಇದೆ ಅಂತ ಇವತ್ತು ಆ ಸಂದರ್ಭ ಇದೆ ಅಂತ
ನನ್ನ ಹುಟ್ಟು ಹಬ್ಬಕ್ಕೆ ಎಲ್ಲ ಸೇರಿದ್ದಾರೆ, ಒಳ್ಳೇದಾಗ್ಲಿ ಅಂತ ಹೇಳಲ್ವಾ? ಹಂಗೆ ಒಳ್ಳೇದಾಗ್ಲಿ ಅಂತ ಹೇಳಿದ್ದಾರೆ.
ತಮಗೂ ಕೂಡ ಒಳ್ಳೇದಾಗತ್ತೆ ಅನ್ನೋ,
ನೀವ್ ಹೇಳಿದ್ರಲ್ಲ ಆಗ್ಲೇ ಫಸ್ಟೇ ಹುಟ್ಟು ಹಬ್ಬಕ್ಕೆ ಒಳ್ಳೇದಾಗ್ಲಿ ಅಂದ್ರೆ,
ಹೌದು ಅಲ್ಲ, ತಮಗೂ ಕೂಡ ಒಳ್ಳೇದಾಗತ್ತೆ ಅನ್ನುವಂಥದ್ದು ಭರವಸೆ ಇದೆ ಸರ್.
ನಿಮ್ಮ ಪ್ರಕಾರ ಯಾವ್ದು ಒಳ್ಳೇದು ಅಂದ್ರೆ ಏನು ಡೆಫಿನೇಷನ್?
ಅಲ್ಲ
ನೋಡಿ, ಮತ್ತೆ ನೀವೇ ಹೇಳ್ತಾ ಇದ್ದೀರಾ
ಸರ್, ಅದು ಇದೆ ಅಂತ, ಅದು ಇದೆ ಅಂತ ಒಳ್ಳೇದಾಗತ್ತೆ ಅನ್ನುವಂಥದ್ದು ತಮಗೂ ಕೂಡ ಒಂದು ಕನಸಿದೆ ಅಂತ,
ಅಲ್ಲ, ನಮ್ ಕೈಲೇ ಬಾಯ್ ಬಿಡಿಸ್ಕೊಳ್ತೀರಲ್ಲ ಸರ್, ನಮ್ ಕೈಲೇ ಬಾಯ್ ಬಿಡಿಸ್ಕೊಂತಿದ್ರು.
ನೋಡ್ರಿ, ಜನರ ಬಯಕೆ ಕೆಲವರದ್ದು ಬೇರೆ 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 ಇರುತ್ತೆ. ಪ್ರೀತಿ ವಿಶ್ವಾಸದಿಂದ ಗೌರವದಿಂದ ಒಳ್ಳೆ ಮಾತನ್ನ ಆಡ್ತಾರೆ. ಅದು ಕೆಲವ್ರಿಗೆ ಹಿಡಿಸ್ಬೋದು, ಕೆಲವ್ರಿಗೆ ಹಿಡಿಸದೇ ಇರ್ಬೋದು. ಅದು ಸಮಾಜ ಅದು. ಅದರಿಂದ ಅವ್ರು ಒಳ್ಳೇದು ಆಗಲಿ ಅಂತ ಹೇಳಿ ಅಷ್ಟೊಂದು ಜನ ಸ್ವಾಮೀಜಿಗಳು ಸೇರಿ ಅವರು ತುಮಕೂರಿನ ಅಭಿವೃದ್ಧಿ ಬಗ್ಗೆ ಮಾತಾಡುವಾಗ ಆ ಮಾತು ಹೇಳಿದ್ದಾರೆ. ನಾನು ಅವರಿಗೆ ಅತ್ಯಂತ ಗೌರವಪೂರ್ವಕವಾದಂಥ ಅಭಿನಂದನೆಯನ್ನ ಎಲ್ಲ ಸ್ವಾಮೀಜಿಗಳಿಗೂ ಸಲ್ಲಿಸ್ತೇನೆ.
ಒಳ್ಳೇದಾಗತ್ತೆ ಅನ್ನುವಂಥ ಭರವಸೆ ಕೂಡ ಇದೆ.
ಇದು ಬೇರೆ ವಿಚಾರ, ಅವ್ರು ಹೇಳಿದ್ದಕ್ಕೆ ನಾವು ಅಭಿನಂದನೆ ಹೇಳಬೇಕಲ್ವಾ? Thank you. ಯಾವನ್ ಹೇಳಿದ್ರು ನಾವೇ ಮಾಡಿ ನಮ್ಮನ್ನೇ ವಿರೋಧ ಮಾಡಿದ್ರು ಅಂತ ಹೇಳಿದ್ರೆ ಹೇಳಿದ್ಯಾರು ಹೇಳಿ ನೋಡೋಣ. ಕೋರ್ಟ್ ಮಿ ಯಾರು ಹೇಳಿದ್ರು ನಿಮಗೆ?
ಆ ಥರದೊಂದು ಚರ್ಚೆ ಆಗ್ತಾ ಇದೆ.
Where is the source for you? ನಿಮಗೆ ಯಾರು ಹೇಳಿದ್ರು? Don't ask such silly questions. ನಿಮಗೇನಾದ್ರೂ ಸೋರ್ಸ್ ಇದೆಯಾ? ಇದ್ರೆ ಹೇಳಿ.
ಸರ್ಕಾರ ಜಾರಿ ಮಾಡಿ
ಅಲ್ಲ ರೀ, ಪ್ರಶ್ನೆ ಕೇಳಬೇಕಾದ್ರೆ you must have some sources.
source.
ಸುಮ್ಮನೆ ಕೇಳಿಬಿಡೋದಲ್ಲ. ಇದ್ರೆ ನಿಮ್ಗೆ ಹೇಳಿ. ನಾವು ಸರ್ಕಾರ ನಾವೇ ಕಮಿಷನ್ ಮಾಡಿದ್ದೀವಿ, ನಾವೇ ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ ತಗೊಂಡಿದ್ದೀವಿ, ನಾವೇ ಇಲ್ಲಿ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ 100 ಸರಿ ಹೇಳಿದ್ದೀವಿ. ವಿರೋಧ ಇದೆ ಅಂತ ಹೇಳಿದ್ರೆ
ಈಗ ಮೊನ್ನೆ ಎ ನಾರಾಯಣ ಸ್ವಾಮಿ ಅವರು ಮತ್ತೆ ಮಾಜಿ DCM ಇವರೆಲ್ಲ ಬಂದು ಪ್ರೆಸ್ ಮೀಟ್ ಮಾಡಿದ್ರು. ಅದ್ರಲ್ಲಿ ಪ್ರಮುಖವಾಗಿ ತಮ್ಮ ಹೆಸರನ್ನು ಪ್ರಸ್ತಾಪ ಮಾಡಿದ್ರು ಅವರು.
ಅವ್ರೇನಾರ ಹೇಳ್ಕೊಳ್ಳಿ, ನಮ್ಗೆ ಗೊತ್ತಿಲ್ಲ. ನೋಡಿ, ಅವ್ರು ಹೇಳ್ಕೊಂಡಿದ್ದಕ್ಕೆ ನಮಗೇನು ಗೊತ್ತಿಲ್ಲ. ನಾವು ನಮ್ಮ ಬದ್ಧತೆ, ಚಿತ್ರದುರ್ಗ ಡಿಕ್ಲರೇಷನ್ ಮಾಡಿದ್ವಿ, ಒಳ ಮೀಸಲಾತಿ ಮಾಡ್ತೀವಿ ಅಂತ. ಆ ನಂತರ ಸರ್ಕಾರದಲ್ಲಿ ನಾನೇ ಮ್ಯಾನಿಫೆಸ್ಟೋ ಬರೆದವನು, ನಮ್ಮ ಪಕ್ಷದ ಮ್ಯಾನಿಫೆಸ್ಟೋ ಬರೆದವನು, ಅದರಲ್ಲಿ ಸೇರಿಸಿದ್ದೀವಿ, ಒಳ ಮೀಸಲಾತಿಯನ್ನ ಅನುಷ್ಠಾನ ಮಾಡ್ತೀವಿ ಅಂತ ಬರೆದಿದ್ದೀನಿ. ಅದರಲ್ಲಿ ಕಮಿಷನ್ ಮಾಡಿ ಅದಕ್ಕೆ ಕೋರ್ಟು, ಹೈಕೋರ್ಟ್ನಿಂದ ಸುಪ್ರೀಂ ಕೋರ್ಟ್ನಿಂದ ಡೈರೆಕ್ಷನ್ ಬಂದ ಮೇಲೆ ಡೇಟಾ ಎನ್ಯುಮರೇಟ್ ಮಾಡಬೇಕು, ಡೇಟಾ ಸರಿ ಇಲ್ಲ ಅಂತ ಅವರು ಡೈರೆಕ್ಷನ್ ಕೊಟ್ಟ ಮೇಲೆ ಮಾಡಿದ್ವಿ. ಈಗ ಆ ಡೇಟಾ ಬಂದಿದೆ, ಇಂಪ್ಲಿಮೆಂಟ್ ಮಾಡೋದಕ್ಕೆ ಮುಂದೆ ಸ್ಪೆಷಲ್ ಮೀಟಿಂಗ್ ಕರೆದಿದ್ದಾರೆ ಕ್ಯಾಬಿನೆಟ್ 16ನೇ ತಾರೀಕು. ಆ ಮೀಟಿಂಗ್ನಲ್ಲಿ ತೀರ್ಮಾನ ತಗೊಳ್ತೀವಿ.
ಈಗ ರಾಜ್ಯ ಅಭಿವೃದ್ಧಿ ಆಗಬೇಕಾದ್ರೆ
ಕೆಲವು ಪ್ರೊಸೀಜರ್ ಇದೆ. ಅವರು ದೂರು ಕೊಡೋದಕ್ಕೆ ಏನು ತೊಂದರೆ ಇಲ್ಲ. ಅವರು ದೂರು ಕೊಡೋದಕ್ಕೆ ಕೇಂದ್ರದಲ್ಲಿ ಸೆಂಟ್ರಲ್ ಎಲೆಕ್ಷನ್ ಕಮಿಟಿ ಇದೆ, ಕಮಿಷನ್.
ಏನದು?
ಅವರು ಲೀಡರ್ ಆಫ್ ಅಪೋಸಿಷನ್ ಆಗಿ ಅಲ್ಲಿ ಕೊಟ್ರೆ ಅದಕ್ಕೆ ಹೆಚ್ಚು ಮಹತ್ವ ಬರುತ್ತೆ. ಸ್ಟೇಟ್ ಎಲೆಕ್ಷನ್ ಕಮಿಷನ್ ಕೊಟ್ರೆ ಇಲ್ಲಿಂದ ಮತ್ತೆ ಅವರು ಅಲ್ಲಿ ಕಳಿಸ್ಕೊಡ್ತಾರೆ ಬಿಟ್ರೆ ಇವರೇನು ಕ್ರಮ ತಗೊಳಕ್ಕೆ ಆಗೋದಿಲ್ಲ ಸ್ಟೇಟ್ ಎಲೆಕ್ಷನ್ ಕಮಿಷನ್. ಅದಕ್ಕಾಗಿ ಇಂಟೆನ್ಷನ್ ಅಲ್ಲಿ ನೀವು ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಕೊಡಿ, ನಾವು ಡೆಲ್ಲಿಯಲ್ಲಿ ಸಿಇಸಿಗೆ ಕೊಟ್ಕೊಳ್ತೀವಿ ಅಂತೇಳಿ ಈಗಾಗಲೇ ನಾನು ಲೋಕಸಭೆಯಲ್ಲಿ ಮಾತನಾಡಿದ್ದೇನೆ ಇದರ ಬಗ್ಗೆ ಅಂತ ಹೇಳಿದ್ದಾರೆ. ಅದು ಬಿಟ್ರೆ ಭಾರತೀಯ ಜನತಾ ಪಾರ್ಟಿಯವರು ಅದನ್ನೇ ಒಂದು ಇಶ್ಯೂ ಮಾಡಕ್ ಹೊರಟ್ರೆ ವಿಪರ್ಯಾಸ ಅಂತ ಹೇಳ್ಬೇಕಷ್ಟೆ.
ಅಲ್ಲ, kpcc ಅವರು ನಾರ್ಮಲ್ ದೂರು ಕೊಟ್ಟಿದ್ದಾರೆ ಅಥವಾ ಅಫಿಡೇವಿಟ್ ಸಲ್ಲಿಸಿದ್ದಾರೆ?
ಇಲ್ಲ, ಅದು ಏನೋ ಅವ್ರ ಪ್ರೊಸೀಜರ್ ಇದೆ. ಅವ್ರು ಕೇಳಿದ್ದಾರೆ, ಡಾಕ್ಯುಮೆಂಟ್ಸ್ ಕೊಡಿ ಅಂತ ಎಲ್ಲ ಕೇಳಿದ್ದಾರೆ ಯಾರು ಸ್ಟೇಟ್ ಎಲೆಕ್ಷನ್ ಕಮಿಷನರು, ಅದನ್ನೆಲ್ಲ ಕೊಡ್ತಾರೆ.
Sir,
state election commission ಅವರಿಗೆ ಡಾಕ್ಯುಮೆಂಟ್ಸ್ ಕೊಡ್ತಾರೆ, ಅಫಿಡವಿಟ್ ಕೊಡ್ತಾರೆ, ಎಲ್ಲ ಕೊಡ್ತಾರೆ.
with ಅಫಿಡೇವಿಟ್. ಹಾಂ,
DK Shivakumar ನಾನೇ ಅಫಿಡೇವಿಟ್, ರಾಹುಲ್ ಗಾಂಧಿನೇ ಅಫಿಡೇವಿಟ್ ಅಂತ ಹೇಳ್ತಾ ಇದ್ದಾರೆ.
ಅವರು ಪ್ರೊಸೀಜರ್ ಏನಿದೆ ಆ ಪ್ರೊಸೀಜರ್ ಪ್ರಕಾರ ಕೊಡ್ತಾರೆ.
ಅಲ್ಲ, ಪ್ರತಿ ರಾಜ್ಯದಲ್ಲೂ ಈ ರೀತಿಯ ಅಫಿಡೇವಿಟ್ ವಿತ್ ಅಫಿಡೇವಿಟ್.
ಅದು ನನಗೆ ಗೊತ್ತಿಲ್ಲ, ಬಟ್ ಇದನ್ನು ಮುಂದುವರೆದ್ರೆ ಬಹುಶಃ ಎಲ್ಲ ರಾಜ್ಯದಲ್ಲೂ ಮಾಡ್ಬೋದೇನೋ.
ಸರ್, ಎಲೆಕ್ಷನ್ ಕಮಿಷನ್ ಒಂದು ಅಫಿಡವಿಟ್ ರಾಹುಲ್ ಗಾಂಧಿ ಸೈನ್ ಹಾಕೊಡ್ಬೇಕು ಆರೋಪಕ್ಕೆ ಅಂತ ಒಂದು ಕೇಳ್ತಿದ್ದಾರೆ.
ನೋಡಿ, ಅವರು ಬೇಕಾದ್ದು ಹೇಳ್ಬೋದು, ನಾವು ಪ್ರೊಸೀಜರ್ ಎಲೆಕ್ಷನ್ ಕಮಿಷನ್ಗೆ ಏನಿದೆ ಅದನ್ನು ನಾವು ಮಾಡ್ಕೊಡ್ತೀವಿ.
ಈಗ
ರಾಹುಲ್ ಗಾಂಧಿ ಅವರೇ ಕೊಡಬೇಕು ಅಂತ ಏನಿದೆ? ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು ಅವ್ರು ಕೊಡ್ತಾರೆ, ನಮ್ಮ ರಾಜ್ಯದ ಸಂಬಂಧಪಟ್ಟಿದ್ದು.
ನಾವು ಕೊಡ್ತೀವಿ ಬಿಡಿ ಸಾಹೇಬ್ರೆ, ಪ್ರೂಫ್ ಕೊಡ್ತೀರಾ ನೀವು?
ಅಫಿಡೇವಿಟ್ ಹಾಕಿದ ಮೇಲೆ ಆರೋಪ ಸಾಬೀತಾಗದೇ ಇದ್ರೆ ದೂರು ಕೊಟ್ಟವ್ರ ಮೇಲೆ ಏನು ಕ್ರಮ ಕೈಗೊಳ್ಳುತ್ತಾ? ಮಾನನಷ್ಟ
ಅದು ನೋಡೋಣ. ಯಾಕೆ ಆ ಥರ ಕೇಳ್ತೀರಾ ನೀವು?
ಅಲ್ಲ, ಆ ಥರ ಮಾನನಷ್ಟ ಮೊಕದ್ದಮೆ ಹಾಕ್ತೇವೆ ಅಂತ ಹೇಳಿ
ಅಲ್ಲಲ್ಲ, ನಮಗೆ ಪ್ರೂಫ್ ಕೊಟ್ಟ ಮೇಲೆ ಅಲ್ಲಿ ವೋಟರ್ಸ್ ಲಿಸ್ಟ್ನಲ್ಲಿ ಮ್ಯಾನಿಪ್ಯುಲೇಷನ್ ಆಗಿದೆ ಅಂತ ಹೇಳಿ ನಾವು ಹೇಳಿದಾಗ ಅದಕ್ಕೆ ಪ್ರೂಫ್ ಕೊಟ್ಟ ಮೇಲೆ ಅದು ಆಗ ಒಪ್ಕೊಳ್ಳೇಬೇಕಲ್ವ? ಅದು ಆಗೋದೇ ಇಲ್ಲ, ಆಗದೇ ಇದ್ರೆ ನೀವು ದೂರು ಕೊಟ್ಟವ್ರ ಮೇಲೆ ಕ್ರಮ ಅಂತ ಈಗಲೇ ನಾವು ಹೇಳಕ್ ಬರೋದಿಲ್ಲ.
ಬಿಹಾರ ಎಲೆಕ್ಷನ್ ಮುಂದಿಟ್ಕೊಂಡು ಈ ರೀತಿ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು ಅನ್ನೋದು ಅವ್ರ ಆರೋಪ.
ಬಿಹಾರದ ಒಂದೇ ಎಲೆಕ್ಷನ್ ಅಲ್ಲ, ಇಡೀ ದೇಶದಲ್ಲಿ ಅನೇಕ ಎಲೆಕ್ಷನ್ಸ್ ಆಗ್ತವೆ. ನೆಕ್ಸ್ಟ್ ವಿದಿನ್ 1 ಇಯರ್ ಅಲ್ಲಿ ಇನ್ನೂ 5-6 ಸ್ಟೇಟ್ ಅಲ್ಲಿ ಎಲೆಕ್ಷನ್ಸ್ ಬರುತ್ತೆ, ಮುಂದೆ ಪಾರ್ಲಿಮೆಂಟ್ ಎಲೆಕ್ಷನ್ಸು ಬರುತ್ತೆ. ಅದಕ್ಕೂ ಕೂಡ ಈಗಲಿಂದಾನೇ ನಾವು ಅವರಿಗೆ ಎಚ್ಚರಿಕೆ ಕೊಡಬೇಕಲ್ಲ.
ವಿಧಾನಸಭಾ ಎಲೆಕ್ಷನ್ ಅಲ್ಲಿ ಕೂಡ ಈ ರೀತಿ ಆಗಿದೆ. ಅಂದ್ರೆ ಕಳೆದ ವಿಧಾನಸಭಾ ಎಲೆಕ್ಷನ್ ಅಲ್ಲಿ karnataka ದಲ್ಲಿ 2023ರಲ್ಲಿ ಅಲ್ಲೂ ಕೂಡ ಈ ರೀತಿ ಆಗಿದ್ದು ಆ ಥರ ಡೌಟ್ ಇದೆಯಾ ಅಂತ.
ಅದು ಅಲ್ಲ, ಅದನ್ನ ನೋಡೋಣ ಆಮೇಲೆ. ಈಗ ನಾವು ಕೆಲವು ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಕೆಲವು ಕ್ಷೇತ್ರದಲ್ಲಿ ಆಗಿದೆ ಅಂತ ಹೇಳಿ ಮೇಲ್ನೋಟಕ್ಕೆ ಆಗಿರುವಂತಹ ಇದು ವಿಚಾರದಲ್ಲಿ ಕೊಟ್ಟಿರ್ತೀವಿ.
ಮುಗಿತಾ?